ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಕರುಣೈಕಮೂರ್ತಯೇ ಮಹಾಮಂಗಳರೂಪಾಯ ಶ್ರೀ ದಯಾನಂದಾಯ ನಮಃ. ದಯಾಕರಂ ದಯಾಕಾರಂ ದಾಂತಂ ಧರ್ಮಪ್ರವರ್ತಕಂ ಪ್ರಣಮಾಮಿ ದಯಾನಂದಂ ಮದಾಚಾರ್ಯವರಂ ಪರಂ. ಶ್ರೀ ದಯಾನಂದಚರಣೋ ಮನಸಾ ಸ್ಮರಾಮಿ, ಶ್ರೀ ದಯಾನಂದಚರಣೋ ಶಿರಸಾ ನಮಾಮಿ, ಪುನರ್ ಪುನರ್ನಮಾಮಿ. ಉದಯಿಸಿತು ಜ್ಯೋತಿ ನಟರಾಜರ ರೂಪದಲ್ಲಿ, ಸೇರಿತು ಗುರು ಚಿನ್ಮಯಾನಂದರ ಆಶ್ರಯದಲ್ಲಿ, ಆಧ್ಯಾತ್ಮದ ಮಾರ್ಗದಿ ನಡೆಯುವ ಬಯಕೆಯಲಿ ತೊಡಗಿಸಿದರು ಪ್ರಣವಾನಂದರುಡೆ ವೇದಾಂತ ಅಧ್ಯಯನದಲ್ಲಿ. ಚಿನ್ಮಯರು ಗುರುತಿಸಿದರು ನಟರಾಜರ ಜ್ಞಾನಜ್ಯೋತಿ, ಗುರುವಿನ ಕಾರುಣ್ಯದಿ ಆದರು ಶ್ರೀ ದಯಾನಂದ ಸರಸ್ವತಿ. ತಾರಾನಂದರ ಬಳಿ ಬ್ರಹ್ಮಸೂತ್ರದ ಅಧ್ಯಯನದ ಪರಿಣಿತಿ, ಹಲವು ಗ್ರಂಥಗಳ ಅಧ್ಯಯನ ನಡೆಸಿದ ಮಹಾಶಕ್ತಿ. ಭಗವದ್ಗೀತೆ ಉಪನಿಷತ್ತಿನ ಸಾರವ ಸಾರಿದ ಹರಿಕಾರ, ಆರ್ಷವಿದ್ಯಾಪೀಠದ ಸಂಸ್ಥಾಪಕ ಗುರುವರ, ಸನಾತನ ಗುರು ಪರಂಪರೆಗೆ ಪುರಸ್ಕಾರ, ಪ್ರಪಂಚದಾದ್ಯಂತ ಆರ್ಷವಿದ್ಯಾಪೀಠಗಳ ಸಾಕಾರ. ಸಂಸ್ಕೃತ ವಿದ್ಯೆ ಶಂಕರರ ಭಾಷ್ಯಗಳ ಝೇಂಕಾರ, ಅನೇಕ ಶಿಷ್ಯರ ತಿದ್ದಿ ತೀಡಿದ ಗುರುವಿಗೆ ನಮಸ್ಕಾರ. ಅನೇಕ ಪೀಠಗಳ ಒಂದೇ ಸೂರಿನಡಿ ತಂದ ಚಮತ್ಕಾರ, ಆಚಾರ್ಯ ಸಭೆಗಳ ರೂಪಿಸಿದ ಜ್ಞಾನಸಾಗರ. ದೇಶಧರ್ಮದ ಉನ್ನತಿಗೆ ಶ್ರಮಿಸಿದ ಮಹಾಚೇತನ, ವೇದಾಂತ ಅಮೃತವ ಜಗಕ್ಕೆ ಹರಿಸಿದ ಜ್ಞಾನಸಿಂಚನ, ಜ್ಞಾನವೇ ಮೋಕ್ಷಕ್ಕೆ ಮಾರ್ಗವೆಂದು ಸಾರಿದ ಈ ರೀತಿ ನಿತ್ಯ ನೂತನ. ಇಂತಹ ಗುರುವರರಿಗೆ ಒಂದು ನುಡಿ ನಮನ, ಇಂತಹ ಮಹಾಪುರುಷರಿಗೆ ಒಂದು ನುಡಿ ನಮನ.